ಮತ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ನಗರದಲ್ಲಿ ಬೃಹತ್ ಸಮಾವೇಶವನ್ನ ಈ ಜಲ ಜನಾಂದೋಲನ ಸಮಾವೇಶವನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಚಲುವಣ ಮತ್ತು ಎಲ್ಲ ನಮ್ಮ ಶಾಸಕರು ಜಿಲ್ಲೆಯ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಹಳ ದೊಡ್ಡದಾಗಿ ಮಾಡ್ತಾ ಇದ್ದಾರೆ ಮೊದಲನೇದಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಲ್ಲ ಶಾಸಕರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ವೇದಿಕೆ ಮೇಲೆ ಆಸೆಯಾದಂತ ಎಲ್ಲ ಗೌರವಾನ್ವಿತ ಹಿರಿಯ ಕಾಂಗ್ರೆಸ್ ಪಕ್ಷದ ತಮ್ಮ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ನೋಡಿ ಅವರು ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ ಆದ್ರೆ ಅವ್ರು ಇವತ್ತು ಈ ಭಾಗದ ಜನ ಮಂಡ್ಯದ ಜನ ಯಾರು ಕೂಡ ಮೂರ್ಖರಲ್ಲ ಿಲ್ಲ <Marvel> ಬಂಧುಗಳು ನೋಡಬೇಡ ಕೆಟ್ಟದ್ದನ್ನ ಕೇಳಬೇಡ ಕೆಟ್ಟದ್ದನ್ನ ಮಾತಾಡಬೇಡ ಅದೇ ನಮಗೆ ಇವತ್ತು ತೊಂದರೆ ಆಗ್ತಾ ಇದೆ ಬಂಧುಗಳೇ ಯಾಕೆ ಅಂತಂದ್ರೆ ಈ ಬಿ ಜೆ ಪಿ ಅವರು ಆದ್ರೆ ಕೆಲವೇ ಕೆಲವು ಬಂಡವಾಳ ಸಾಯಿಗಳ ಹದಿನಾರು ಲಕ್ಷ ಕೋಟಿ ಸಾಲವನ್ನ ನೀವು ಮನ್ನಾ ಮಾಡ್ತೀರಿ ಅಂತಂದ್ರೆ ತಮ್ಮ ದ್ವಂದ್ವ ನಿಲುವು ಯಾವ ರೀತಿ ಇದೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ಸರ್ಕಾರಕ್ಕೆ ಬಿಡಿಗಾಸಿನ ಸ್ಥಾನ ಮಾಡಬಾರದು ಅನ್ನೋದು ತಮ್ಮ ಮನಸ್ಸು ಬಿಜೆಪಿ I'm L'issue.